ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಹತ್ತು ಗಂಟೆಗೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ದೇವ್ರ ಪೂಜೆ ಇದೆಲ್ಲ ಆಗ್ಯದ್ರಿ. ಯಜಮಾನ್ರು ಮಾಡ್ಯಾರ ದೇವ್ರ ಪೂಜೆ. ನಾನು ನಂತರ ಈಗ ಅವ್ವ ಸಜ್ಕ ಮಾಡಿ ನೋಡ್ರಿ. ಇವತ್ತು ಯಾಕಂದ್ರೆ ಅಮಾಸಿ ರೀ, ಇವತ್ತು ಚಟ್ಟಿ ಅಮಾಸಿ, ಅದಕ್ಕೀಗ ನೈವೇದ್ಯ ಹಾಕಿದೇವ್ರಿ. ನೈವೇದ್ಯ ಅದು ಹಾಕೋದೆಲ್ಲ ಆಗ್ಯದ. ಸಜ್ಜಕ ಅನ್ನ ಮಾಡಿ ನೈವೇದ್ಯ ಹಾಕಿವ್ರಿ ದೇವ್ರಿಗೆ. ಪೂಜೆ ಯಜಮಾನ್ರು ಮೊದಲೇ ಮಾಡ್ಯಾರ್ರಿ. ನಾನೀಗ ನೈವೇದ್ಯ ಹಾಕ್ಬಿಟ್ಟೀನಿ ರೀ. ನೈವೇದ್ಯ ಹಾಕಿ ಕಾಯಿ ಹೊಡೆದ್ಬಿಟ್ಟೀನಿ ರೀ. ಈಗ ಇಲ್ಲಿ ನೋಡ್ರಿ ಹೆಂಗೆ ಕಾಣ್ಸಕತ್ತದ ನೋಡ್ರಿ ನಮ್ಮ ದೇವ್ರ. ಹೂವು ಅಂತಂದ್ರೆ ಹೂವು ಇರಲಿಲ್ಲ ರೀ. ಈಗ ಹೂವು ಆಲಕತ್ತಾವ್ರಿ. ಈಗ ಹೂವಿನ ಗಿಡಗಳೆಲ್ಲ ಹಚ್ಚಿನ್ರಿ, ಈಗ ಆಲಕತ್ತಾವ. ಈಗ ಸದ್ಯಕ್ಕೆ ಸಜ್ಜಕ ಅನ್ನ ಮಾಡಿ ನೈವೇದ್ಯ ಹಾಕಿ ಕಾಯಿ ಹೊಡೆದು ಬಿಟ್ಟಿ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ ರೀ, ಕಲಬುರ್ಗಿಲಿಂದ ಬಂದಾರ್ರಿ ಇವ್ರ ಅಕ್ಕೋರ.
ಹಾಯ್ ರೀ. ಅಕ್ಕೋರಿಗೆ ಮಾತಾ ಇಲ್ಲಿ ಚುಂಚೂರು ಮಾಪಡ್ತಾಗ ಹೊಲದಿದ್ದೇವ್ರಿ, ಅದಕ್ಕೆ ಅಕ್ಕೋರಿಗೆ ಮಾತಾಡ್ಸೋಗಮ ಅಂತ
ಹಾ ರೀ.
ಅವ್ವ ಆಯ್ ಅಂತ ನೋಡ.
ಬಂದೀವ್ರಿ.
ಇಲ್ಲಿ ನೋಡ್ರಿ ಹಾಯ್ ಮಾಡಕತ್ತ ನೋಡ್ರಿ ಅಪ್ಪಿ.
ಹಾಯ್ ಮಾಡಮ್ಮ, ಗುಂಡು ಹಾಯ್ ಮಾಡು.
ಹ್ಮ್ ಹಾಯ್ ಮಾಡಪ್ಪ, ಹಾಯ್ ಮಾಡು.
ಅವ ನಿಮಗೆ ನೋಡಿ
ನಮ್ಮ ಸಮೃದ್ಧಿ ಜೊತೆ ಇಲ್ಲೇ ಆಟ ಆಡ್ಕೊತ ಕೊಡ್ತಿ.
ಮಾರಿ.
ಹಾ ಇಲ್ಲೇ ಇರ್ತೀವಿ ಹೊಲ್ದಾಗ
ಹ್ಮ್.
ಇಲ್ಲೇ ಇಟ್ಕೋತೀನಿ ಅಂದ್ರೆ ಇಲ್ಲೇ ಇರ್ತಾನ್ರ ಅವ.
ನಮ್ಮ ಸಮೃದ್ಧಿ ಜೊತೆ ಆಟ ಆಡ್ಕೋತ ಏನ.
ಅವನಿಗೆ ಆಡೋರ್ ಇದ್ರ ಬೇಕ್ರಿ ಅಲ್ಲಿ.
ಹಾ ಆಕಿ ಬಿ ಹಂಗೆ ಹೇಳಾರಿ.
ಆಕಿ ನೋಡಿ ಜಗಳ ಮಾಡ್ತಾಳ.
ಅಕ್ಕೋರು ಪಾಪ ಚಂದ ಬ್ಲಾಗ್ ಮಾಡ್ತಾರೆ ಬರ್ತಂದಾಗ, ಎಲ್ಲರೂ ನೋಡಿ ಸಪೋರ್ಟ್
ಹಾ ರೀ
ನಾವು ಭೀ ಮಾಡ್ಬೇಕು.
ಮಾಡ್ರಿ.
ಮಾಡ್ರಿ. ಹಾ ರೀ. ಈಗ ಚುಂಚೂರ್ಗೆ ಹೋಗ್ಬೇಕತ್ರಿ ಅವ್ರು, ಅದಕ್ಕೆ ಬಂದಾರ್ರಿ ಈ ಕಡೆ. ಮತ್ತೆ ಇಲ್ಲಿ ಸನಿ ಹತ್ತಲ್ರಿ ನಮ್ಗೆ ಚುಂಚೂರ್ ಹೋಗ್ಬೇಕಾದ್ರ ಕಲಬುರ್ಗಿಯಾಗ ಇರ್ತಾರಂದ್ರಿ.
ಅದಕ್ಕೆ ಮಾತ್ ಹಿಂಗೆ ಹೊಲತ್ತಿದ್ದೇವ್ರಿ, ಮಾತಾಡ್ಕೊಂಡು ಹೋಗಮ್ಮ ಅಂತ ಬಂದೇವ್.
ಬಂದ್ ಹೋದ್ರಾಯ್ತು ಅಂತ ಹೇಳಿ ಹಂಗೆ ಬಂದಾರ್ರಿ. ಸರಿ ಅಮ್ಮಕಾಯಿ ಅಮ್ಮಕಾಯಿ
ಚಮಚ ತಂದೇನ?
ನಮ್ಮಲ್ಲಿ I P S
ಇಲ್ಲ,
ಚಮಚ
ಒಂದು ನಿಮ್ಮಲ್ಲಿ I P S
ಅದು ಅನ್ನ ಚಮಚ ಅದೇನು ತೋತೀವ?
ನಿಮ್ಮಲ್ಲಿ I P S ನಮ್ಮ ಕಬ್ಬಿಗೆ
ಮಾಡಲ್ಲ.
ಚಮಚ ಯಾವಾಗ
ಇದು ತುಪ್ಪ
ಸಿಕ್ಸ್ಟಿ ಫೈವ್ I P S ನಮ್ಮ ನಮ್ಮ ಕಬ್ಬಿಗೆ ನಮ್ಮ ಕಬ್ಬಿಗೆ ಸಿಕ್ಸ್ಟಿ ಫೈವ್ ಗೋವಿರಿ.
ಅದ. ಏ ಸುಡ್ದು ಸರಿ.
ನಮ್ಮ ಸರಿ ಈ ಕಡೆ ಬಾ ಬಾ ಇಲ್ಲಿ ಊಟ ಮಾಡ್ತಿ.
ನಮ್ಮ ಕಬ್ಬಿಗೆ ಸಿಕ್ಸ್ಟಿ ಫೈವ್ ಗೋವಿರಿ.
ಚೈನ್ ಹಾಕ್ತೀನಿ ಬಾ. ನಾ ಚೈನಾ ಬಿಚ್ಚದನ್ ರಾತ್ರಿಗೆ ಕುಂದ್ರಿ ತಳಗ. ಚೈನಾ ಹಾಕ್ಲಿ ಕಾಲಿಗೆ, ಕಾಲಿಗೆ ಹಾಕ್ಲಿ.
ತಾಗಂಗತ.
ಐ
ಹ್ಯಾಂಗ ಉಟ್ಕೊಂಡಿದ್ದವ ನಂಗ ಕೂಡ ಅಜ್ಜಿಗೆ ಹಾಕೊಡು. ಬರ್ರಿ ಚನ್ನ ಸಾಂಬಾರು ಸಜ್ಜುಕು ಹಾಲು ತುಪ್ಪ ಊಟ ಮಾಡಮ್ರಿ.
ಬಾರಿ ನಮ್ಮ ಕಬ್ಬಿಗೆ ಚೀಸ ಒರಿಸಾ
ಏನಪ್ಪ
ಸುಮ್ ಕುಡಿಯವ ಇಲ್ಲಿ.
ಏನಂತಿದು?
ಏನಂತ ನಾವು ಅವ್ರಿಗೆ
ಕಾಣಿಸಂತ ಕಾಣಿಸಂತ.
ಯಜಮಾನ್ರು ಊರಿಗೆ ಹೋಗ್ಯಾರ್ರಿ ಅವ್ರ, ಅದಕ್ಕೆ ಯಜಮಾನ್ರು ಇಲ್ರಿ ಇವತ್ತು ಅಮಾಸಿ ಊರಿಗೆ ಹೋಗ್ಯಾರ್ರಿ ಅವ್ರ ದೇವ್ರಿಗೆ. ಹ್ಞೂ ರೀ. ಸಕ್ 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 ಸಕ್.
ಮನೆ ಕಡೆಗಾಗಲಿ.
ಏ ಇದ್ರಾಗ ಉಣ್ಣಲ್ಲ.
ಮಮ್ಮಿ ಕೊಡು.
ಆಯ್ತು ಕಡೆಗೆ ಹಾಕೋನಿ. ಏ ಬೇಡಪ್ಪ ನಮ್ ಕೂಡ ನೀ ಕಡೆ ಹಾಕೋಣ. ನಾ ಸಮೃದ್ಧಿ ಉಣ್ತೀವಿ, ನೀ ಕಡೆ ಹಾಕೋಣ. ಬಿಸಿ ಬಿಸಿ ಸಜ್ಜಕ್ಕ ಮತ್ತ ಅದ್ರ ಜೊತೆ ತುಪ್ಪ ರೀ.
ಏನಪ್ಪ ಇದು ಗಂಗಾಳ ಬೇಡ, ದೊಡ್ಡದ.
ನಾವ ಮನಿಯೊಳಗ ರೆಡಿ ಮಾಡಿರುವಂತ ತುಪ್ಪ.
ಇದ್ರಾಗ ಯಾಕ್ರಿ
ಮತ್ತ ಫ್ರೆಂಡ್ಸ್ ಎಲ್ಲಾರು ತುಪ್ಪ ಕೇಳಕತ್ತೀರಿ. ತುಪ್ಪ ಅಂತಂದ್ರ ನನಗೂ ಮಾಡಕ್ ಆಗಂಗಿಲ್ರಿ, ಹಂಗಾಗಿ ಆ ತುಪ್ಪ ಮಾರಂಗಿಲ್ರಿ.
ಅಲ್ಲಿ
ಯಾಕಂದ್ರ ಸುಮ್ ಮನೆಗ ಅಮ್ಮ ಬಾರ ಅವಣ ಬಾ ಕೂದ್ರಿ ಇಲ್ಲಿ ಅವಣ ಎಲ್ಲಿ ಗೊತ್ತಿ ಕೂಡು ಇಲ್ಲಿ ಬಾ ಬಾರೆ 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 ಬಾ ಅಮ್ಮ.
ಬಾ.
ಬರ್ರಿ ಊಟ ಮಾಡಮಂತ್ರಿ ಎಲ್ಲಾರು.
ಈಗ ಇನ್ನ ಹಾಕತ್ತ ಹಚ್ಚ ನಾ ಮತ್ತೆ ಹಾಕ.
ಏನ್ ಅದಕ್ಕೆ ಉಣು ಮೊದಲ ಒಂದ್ ಸ್ವಲ್ಪ ಇಡ್ತೀನಿ. ನೀವು ಏಟಾಗ್ತೇವ ಜರಾ ನೀವು ನೀ ಚಲ್ತಾನ ಒಟ್ಟು ಒಯ್ ಹಿಡಿ ಅಮ್ಮು ಬಾರೆ ತುಪ್ಪ ಹಾಕ್ತೋಡು.
ಮುಚ್ಚ ಅದು ಮುಚ್ಚ ಅದು ಮುಚ್ಚ.
ಅಯ್ಯ ಅಮ್ಮು
ನೀ ಹಾಕ್ಬಾರ್ದು.
ಹ್ಮ್ ತುಪ್ಪ ಅಂತ್ರ ಮಾರಂಗಿಲ್ರಿ, ಯಾಕಂದ್ರ ಸುಮ್ ಮನ್ಯಾಗ ಚುಕ್ಕೊಳಿ ಉಣ ಪೂರ್ತಿ ಕಷ್ಟ ಮಾಡ್ತೀನಿ. ನನಗೂ ಡೈಲಿ ಮಾಡೋದ್ ಆಗಂಗಿಲ್ರಿ. ಸ್ವಲ್ಪ ಮನ್ಯಾಗ ಉಣ ಪೂರ್ತಕ ಅಂತ ಒಂದ್ ಸ್ವಲ್ಪ ಮಾಡ್ಕೊಂಡಿನ ಅಷ್ಟೇ ರೀ. ಹಂಗಾಗ್ರಿ ಫ್ರೆಂಡ್ಸ್ ತುಪ್ಪ ಮಾರಂಗಿಲ್ರಿ. ನಮ್ಮ ಸಮೃದ್ಧಿ ಸಜ್ಜಕ ಸುಡ್ಲಿಕತ್ತಿಲ್ಲಮ್ಮ
ಚಲ್ ನಾವು ಬರ್ತೈತೆ ಕೊಡು.
ಅವು. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಏನ್ ಮಾಡಕತ್ತೀನಿ ಅಂತಂದ್ರಿ ನಿಂಬಿಕಾಯಿ ರೀ. ನಿಂಬಿಕಾಯ್ದ ಸ್ವೀಟ್ ಉಪ್ಪಿನಕಾಯಿ ಹಾಕತ್ತೀನಿ ರೀ. ಅದಕ್ಕೆ ನೋಡ್ರಿ ನಾನು ಬೆಲ್ಲ ಅದು ಎಲ್ಲ ತೊಗೊಂಡಿನ್ರಿ. ಸಿಹಿ ಖಾರ ಎಲ್ಲ ಎರಡೂ ಇರ್ಬೇಕ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ರೀ ಇದು. ಆ ಇದು ಬಿಜಾಪುರ್ ಸೈಡ ಮತ್ತು ಅಫ್ಜಲ್ಪುರ್ ಸೈಡ ಭಾಳ ಫೇಮಸ್ ರೀ ಇದು ಖಾರ. ಹಂಗಾಗಿ ಇವತ್ತ ಬಿಜಾಪುರ್ ಸ್ಪೆಷಲ್ ಉಪ್ಪಿನಕಾಯಿ ಹಾಕಕತ್ತೀನಿ ರೀ ನನ್ನ. ಬರ್ರಿ ಅದು ಯಾವ ರೀತಿ ಅಂತ ಹೇಳಿ ನೋಡಮ್ರಿ. ಈಗ ನೋಡ್ರಿ ನಾನು ಇಲ್ಲಿ ನಿಂಬಿಕಾಯಿ ಎಷ್ಟು ತೊಗೊಂಡಿನ ಅಂತ ಗೊತ್ತಿಲ್ರಿ, ಕಟ್ ಮಾಡಿದ್ಮೇಲೆ ಹೇಳ್ತೀನಿ ರೀ ಎಷ್ಟು ನಿಂಬಿಕಾಯಿ ಅವ ಇವ ಅಂತ ಹೇಳಿ. ಈಗ ನಾನು ಮೊದ್ಲ ನಿಂಬಿಕಾಯಿನ ಕಟ್ ಮಾಡಿ ಈ ಬೊಗಣಿ ಹಾಕೊಂಡ್ಬಿಡ್ತೀನಿ ರೀ. ನಿಂಬಿಕಾಯಿ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಬೋದ್ರಿ. ಇಷ್ಟನ್ನು ಹಾಕ್ಬೋದ್ರಿ. ಇವು ನಿಂಬಿಕಾಯಿ ದೊಡ್ಡವ ರೀ. ಅದಕ್ಕೆ ನಾನೇ ನೋಡ್ರಿ ಒಂದ್ ನಿಂಬಿಕಾಯಿ ಒಳಗ ಎಂಟು ಹೋಳು ಆತಾವ ನೋಡ್ರಿ. ಇದು ನೋಡ್ರಿ ಈ ರೀತಿ ಎಂಟು ಹೋಳುಗಳು ಮಾಡ್ತೀನಿ ರೀ ಒಂದ್ ನಿಂಬಿಕಾಯ್ದಾಗ. ಯಾಕಂದ್ರ ನಿಂಬಿಕಾಯಿ ಸಣ್ಣಗಿದ್ರ ನಾಲ್ಕೇ ಮಾಡ್ಬೋದ್ರಿ, ಇವು ದೊಡ್ಡವ ರೀ ನಿಂಬಿಕಾಯಿ. ಅದಕ್ಕೆ ನಾನಿಲ್ಲಿ ಎಂಟು ಹೋಳುಗಳು ಮಾಡ್ಲತ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ರೀ ಇದ ಬಿಜಾಪುರ್ ಫೇಮಸ್ ಉಪ್ಪಿನಕಾಯಿ. ಆ ಕಡೆ ಸೈಡ್ ಅಂತೂ ಒಟ್ಟ ಖಾಲಿನೇ ಆಗಲ್ರಿ ಮನಿ ಒಳಗ, ಅಷ್ಟ್ ಹಾಕ್ತಾರ್ರಿ ಇದು. ಈ ರೀತಿ ಉಪ್ಪಿನಕಾಯಿ ನೋಡ್ರಿ, ಈ ರೀತಿ ಹಾಕಿದ್ರ ದೊಡ್ಡ ಆತಾವ್ರಿ, ಇಷ್ಟ ಇಷ್ಟ ಹಾಕ್ತಾರ. ಅದಕ್ಕ ಒಂದ್ ಸ್ವಲ್ಪ ನಾನ ಸಣ್ಣ ಮಾಡಾಕತ್ತೀನ್ರಿ ನೋಡ್ರಿ. ಇದು ಕೈ ಅಂತೂ ಉರ್ಲಿಕತ್ತವ್ರಿ, ಯಾಕಂದ್ರ ಭಾಳ ಥಂಡಿ ರೀ ನಮ್ಮ ಬಲ್ಯಾಕ. ಥಂಡಿಗೆಲ್ಲ ಕೈಗಳೆಲ್ಲ ಒಡದ್ ಬಿಟ್ಟವ್ರಿ. ಹಂಗಾಗಿ ಭಾಳ ಥಂಡಿ ಸಲ್ಯಾಕ ಕೈಯೆಲ್ಲ ಒಡೆದು ಉರ್ಲಿಕತ್ತಾವ ನೋಡ್ರಿ. ಯಾಕಂದ್ರ ನಿಂಬಿಕಾಯಿ ಹುಳಿ ಅಲ್ರಿ, ಅದ್ರ ಸಲ್ಯಾಕ ಕೈಯೆಲ್ಲ ಉರಿಕತ್ತಾವ್ರಿ ಇವು. ಊರೊಳಗಿದ್ರೆ ಥಂಡಿ ಒಂದ್ ಸ್ವಲ್ಪ ಕಡಿಮೆ ಆತ್ರಿ. ಇದ ಎಲ್ಲಾ ಹೊಲದೊಳಗ ಸುತ್ತ ಬೈಲಿದ್ದಿರ್ತದ, ಹಂಗಾಗಿ ಭಾಳ ಅಂದ್ರ ಭಾಳ ಹತ್ತದ್ರಿ ಇಲ್ಲಿ ಥಂಡಿ ಅಂತ ನಮ್ಮ ಬಲ್ಯಾಕಂತೂ.
ನೋಡ್ರಿ. ನಮ್ಗ ಸದ್ಯಕ್ಕ ಉಪ್- ಹ್ಮ್, ಅಂದ್ರೆ ಇವತ್ತ ಉಪ್ಪಿನಕಾಯಿ ಹಾಕಿದ ತಕ್ಷಣ ತಿಲ್ಲಕ್ ಬೇಕಂತಂದ್ರ ಬ್ಯಾರೆ ಥರ ಇರ್ತದ್ರಿ. ಮತ್ತೊಂದ್ ಸ್ವಲ್ಪ ದಿನ ಬಿಟ್ಟು ತಿಲ್ಲಕ್ ಬೇಕಂತಂದ್ರ ಬ್ಯಾರೆ ಥರ ಇರ್ತದ್ರಿ ಉಪ್ಪಿನಕಾಯಿ. ನಾನ ಇವತ್ತ ತಿಲ್ಲಕ್ ಬರೋ ಹಂಗ್ ಮಾಡ್ತೀನಿ ರೀ ಉಪ್ಪಿನಕಾಯಿ. ಅಂದ್ರೆ ಇವತ್ತು ಉಪ್ಪಿನಕಾಯಿ ಹಾಕಿವಲ್ರಿ, ಸಂಜೆ ಮುಂದೆ ತಿನ್ಬೋದ್ರಿ. ಆ ರೀತಿ ಉಪ್ಪಿನಕಾಯಿ ಹಾಕೋದನ್ನ ತೋರಿಸ್ತೀನಿ ರೀ. ನೋಡ್ರಿ ಈಗ ಇವು ಎಷ್ಟು ನಿಂಬಿಕಾಯಿ ಅವಲ್ರಿ, ಇಷ್ಟು ಕಟ್ ಮಾಡ್ಕೋತೀನಿ ರೀ ಈಗ ನಾನು. ಒಂದ ಹದಿನೆಂಟು ನಿಂಬಿಕಾಯಿ ಅವ ಏನೋರಿ ಇವ, ಅಂದ್ರ ಇಪ್ಪತ್ತಕ್ಕಿಂತ ಕಡಿಮೆ ಅದಾವ್ರಿ. ಆದ್ರ ಒಂದ್ ನಿಂಬಿಕಾಯ್ದಾಗ ಆರಾಮ್ಸಿ ಎರಡ್ ನಿಂಬಿಕಾಯಿ ಆತಾವ್ರಿ. ಯಾಕಂದ್ರ ಇಷ್ಟು ದೊಡ್ಡ ನಿಂಬಿಕಾಯಿಗಳಂತೂ ಸಿಗಂಗಿಲ್ರಿ. ಇವ ಭಾಳ ಅಂದ್ರ ಭಾಳ ದೊಡ್ಡ, ನೋಡ್ತಾ ಇದ್ರ ಗೊತ್ತಾಗ್ತಿರ್ಬೋದ್ರಿ. ಒಂದ ಸೇಪು ಅಥವಾ ಪೇರುಕಾಯಿ ಅಂತಾರಲ್ರಿ, ನಮ್ ಕಡೆ ಜಾಪ್ಳಕಾಯಿ ಅಂತೇವ್, ಅಷ್ಟಿಷ್ಟು ದೊಡ್ಡವ ರೀ ಒಂದೊಂದ್ ನಿಂಬಿಕಾಯಿ, ಆ ರೀತಿ ಅವ ರೀ. ಈಗ ಇವೆಲ್ಲ ನಿಂಬಿಕಾಯಿ ಕೊಯ್ದ್ಬಿಟ್ಟು ತಗೋತೀನಿ ರೀ. ಇದ್ ನೋಡ್ರಿ, ಇದಿಷ್ಟ ನಿಂಬಿಕಾಯಿ ಕೊಯ್ಬೇಕಾದ್ರೆ ಇದ್ರದ ಹುಳಿ ಬಿತ್ರಿ. ಈ ರೀತಿ ಕಟ್ ಮಾಡ್ಕೊಂಡು ತೊಗೊಂಡಿ ನೋಡ್ರಿ ಎಲ್ಲ ನಿಂಬಿಕಾಯಿ. ಈಗ ಇದಕ್ಕ ಒಂದ್ ಸ್ವಲ್ಪ ನೀರ್ ಹಾಕ್ತೀನಿ ರೀ. ನೀರ್ ಹಾಕಿ ನಿಂಬಿಕಾಯಿ ಹೋಳಿ ನಿಂಬಿಕಾಯಿಗೆ ನೀರ್ ಹಾಕಿನ್ರಿ. ಇವ ಒಲಿ ಉರಿ ಹಚ್ಚಿ ಕುದ್ಸಕ್ ಇಡ್ತೀನಿ ರೀ ನಿಂಬಿಕಾಯಿ. ಈಗ ನೋಡ್ರಿ ಒಲಿ ಉರಿ ಹಚ್ಬಿಟ್ಟಿನ್ರಿ. ಈಗ ನಿಂಬಿಕಾಯಿ ಕುದಿಸ್ಕೊತೀನ್ರಿ. ಒಂದ್ ಸ್ವಲ್ಪ ಅವ್ ನಿಂಬಿಕಾಯಿ ಹೋಳಿಂದ ಕಲರ್ ಚೇಂಜ್ ಆಗ್ಬೇಕ್ರಿ, ಅಲ್ಲಿ ತನಕ ಕುದಿಸ್ಕೊತೀನ್ರಿ. ಅಟ್ಟೋತಕ ನೋಡ್ರಿ ಇಲ್ಲಿ ಬೆಲ್ಲ ಒಡದ್ ಬಿಟ್ಕೋತೀನ್ರಿ. ಇದ ಬೆಲ್ಲ ಹೊಡಿಬೇಕಲ್ರಿ, ಅದಕ್ಕೀಗ ಬೆಲ್ಲ ಒಡೆದ್ ತಗೊಳಮ್ರಿ. ಇದ ಬೆಲ್ಲ ಒಡ್ಕೊತೀನ್ರಿ. ಈ ರೀತಿ ಪುಡಿ ಮಾಡಿ ಇಟ್ಕೊಂಡ ಅಂತಂದ್ರ ಜಲ್ದಿ ಕರಗಿಸ್ಲಕ್ ಹಾಕ್ಲಕ್ ಬರ್ತದ್ರಿ. ಗಾಳಿಗ್ ನೋಡ್ರಿ ಉರಿ ಹೆಂಗ್ ಹತ್ಲಕತ್ತದ ಅಂತ ಹೇಳಿ ಭಾಳ ಜೋರ್ ಬಿಟ್ಟದ್ರಿ ಗಾಳಿ ಅಂತ್ರ. ಉರಿನೇ ನಿಂದ್ರಲ್ದ, ಅಷ್ಟು ಜೋರಾಗಿ ಬಿಟ್ಟದ್ ನೋಡ್ರಿ ಗಾಳಿ ಅಂತೂ. ಈಗ ನೋಡ್ರಿ ನಿಂಬಿಕಾಯಿಗಳ ಕುದಿಲಿಕತ್ತಾವ ನೋಡ್ರಿ ಇಲ್ಲಿ ನೋಡ್ರಿ ಕುದಿಕತ್ತಾವ ನೋಡಮ್ರಿ. ಈಗ ಎಷ್ಟು ಕುದ್ದಾವಂತ ನೋಡಿ. ಇವ್ ತಳಗಿಳಿಸಿ ನೀರೆಲ್ಲ ಜಾನ್ ತಗೋತೀನ್ರಿ ಈಗ. ಈಗ ನೋಡ್ರಿ ಇವಾಗ ಕುದ್ದಿ ನಿಂಬಿಕಾಯಿ ನಾವಲ್ರಿ, ಈಗ ಈ ರೀತಿ ಚನ್ನಿಲಿಂತ ತಕೊಂಬಿಡಮ್ರಿ. ಅವು ನೀರ್ನಾಗ ಏನದ ರೀ, ಇವ ಇವು ಕಹಿ ಅಂಶ ಇರ್ತದ್ರಿ, ಅದು ಕಹಿ ಅಂಶ ಎಲ್ಲ ಹೋಲ್ ಅಂತೇಳಿ ಈ ರೀತಿ ಕುದಿಸಿರೋದ್ರಿ. ಈ ರೀತಿ ಕುದಿಸಿದ್ರೆ ಏನತ್ರಿ, ಡೈರೆಕ್ಟ್ ಆಗಿ ಇವತ್ತ ಈ ಉಪ್ಪಿನಕಾಯಿ ತಿನ್ಬೋದ್ರಿ, ಅಷ್ಟು ರೆಡಿ ಆಗ್ತದ್ರಿ ನೋಡ್ರಿ. ನೀರ್ನೆಲ್ಲ ಈ ರೀತಿ ಚನ್ನಿಲಿಂತ ಜಾನ್ ಬಿಡ್ತೀನಿ.
ಈಗ ನೋಡ್ರಿ ಇದೇ ಇದಕ್ಕೆ ನಾನಿಲ್ಲಿ ಒಡೆದಿದ್ದ ಬೆಲ್ಲ ಹಾಕೊಂತೀನಿ ರೀ.
ಮಮ್ಮಿ ಏನ್ ಮಾಡ್ತೀರಿ? ಬೆಲ್ಲದು ಬೆಲ್ಲದ ಏನ್ ಮಾಡ್ತೀರಿ?
ಬೆಲ್ಲದ
ಹ್ಮ್ ಹ್ಮ್ ಉಪ್ಪಿನಕಾಯಿ.
ಉಪ್ಪಿನಕಾಯಿ ಮಾಡ್ತೀನಿ ನಾನು. ಈಗ ಬೆಲ್ಲ ಏನಿಲ್ಲ ಅಂತಂದ್ರೆ ನಾನು ಒಂದು ಅರ್ಧ ಕಿಲೋ ಬೆಲ್ಲ ಹಾಕೋತೀನಿ ನೋಡ್ರಿ. ಒಂದು ಹದಿನೇಳು ಹದಿನೆಂಟು ನಿಂಬೆಕಾಯಿಗೆ ಒಂದು ಅರ್ಧ ಕೆ ಜಿ ಬೆಲ್ಲ ಹಾಕೋತೀನಿ ರೀ. ನೀವು ಸ್ವೀಟ್ ಸ್ವಲ್ಪ ಕಡಿಮೆ ಇಷ್ಟಪಡೋರಿದ್ರೆ ಕಮ್ಮಿನೂ ಹಾಕೋಬೋದು ರೀ. ಇದಕ್ಕೆ ನೀರು ಅಂತಂದ್ರೆ ಬೆಲ್ಲ ಕರಗುವಷ್ಟ ನೀರನ್ನ ಹಾಕೋಬೇಕ್ರಿ.
ಮಾಮ ಅನ್ಕೊತೀನಿ ಮಮ್ಮಿ.
ಇದು ಬೆಲ್ಲದ ಏನದಲ್ರಿ ಪಾಕ ತೊಗೋಬೇಕ್ರಿ. ಈಗ ಪಾಕ ರೆಡಿ ಮಾಡ್ಕೊಳಂಬ್ರಿ. ಸೈಡಿಗೆ ಇಟ್ಟು ಬೆಲ್ಲ ಕುಟ್ಬೇಡಿ, ಅದು ಸಾಕು, ಇಷ್ಟೇ ಕುಟ್ಬಿಡೋದು. ಪೇಂಟಿನ ತೆಗೆದು ಸಾಕು ಸಾಕು.
ನಾನು
ಇದು ಮನ್ಯಾಗ ಇಟ್ಕೊ ಸಾಕು. ಅರ್ಧ ಕಿಲೋ ಹಾಕ್ತೀನಿ, ಒಂದು ಕಿಲೋ ಬೆಲ್ಲದಾಗ. ಹ್ಞೂ ಸರಿ, ಒಲಿ ಊಟ ತಂಬ ಹೋಗೋದು. ಸುಮ್ ಬಿಡು, ಸಾಕು ಅಷ್ಟೇ ಇಡು.
ಮಮ್ಮಿ
ನೋಡ್ರಿ ಇಲ್ಲಿ ಪಾಕ ನೋಡ್ರಿ ಕುದ್ದಿಲಿಕತ್ತದ್ರಿ. ಇದ ಬೆಲ್ಲದ ಪಾಕ ನೋಡ್ರಿ. ಬೆಲ್ಲದ ಈ ರೀತಿ ಪಾಕ ತಗೋಬೇಕ್ರಿ.
ಮಮ್ಮಿ ಬೆಲ್ಲ ಹಾಕೋತೀನಿ.
ಪಾಕ ಅಂದ ತಕ್ಷಣ ಫುಲ್ ನಾ ಇವಾಗ ಚಕ್ಲಿಗೆಲ್ಲ ತಗೋತಲ್ರಿ, ಆ ರೀತಿ ತೊಗೊಬಾರ್ದ್ರಿ. ಒಂದು ಸ್ವಲ್ಪ ನೋಡ್ರಿ ಈ ರೀತಿ ಪಾಕ ತಗೋಬೇಕ್ರಿ.
ಮಮ್ಮಿ ಮಮ್ಮಿ ಮೇರಾ ಬೆಲ್ಲ ಹಾಕೋತೀನಿ.
ಓಂಪು ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಇಲ್ಲೇ ನೋಡ್ರಿ ಒಂದು ಚಮಚದಷ್ಟ ಖಾರದ ಪುಡಿ ಹಾಕೋತೀನಿ ರೀ. ಯಾಕಂದ್ರೆ ಸಿಹಿ ಹುಳಿ ಖಾರ ಎಲ್ಲ ಮಿಕ್ಸ್ ಇರ್ಬೇಕ್ರಿ ನಮ್ಗೆ. ಒಬ್ರೊಬ್ರು ಏನಂತಂದ್ರೆ ಬರೀ ಸ್ವೀಟ್ ಮಾಡ್ತಾರೆ, ನಾನು ಎರಡು ಮಿಕ್ಸ್ ಹಾಕಕತ್ತೀನಿ ರೀ. ಹೋಗಪ್ಪ ತಂಬ ಹೋಗೋದಿಟ್ಟು.
ಮಮ್ಮಿ ನಾ ಬೆಲ್ಲ ಹಾಕೋತೀನಿ.
ಈಗ ಅರ್ಶಿಣ ಪುಡಿ ರೀ ಒಂದು ಚಮಚ ಆಗೋಷ್ಟು.
ಮಮ್ಮಿ ಮಮ್ಮಿ ನಾ ಬೆಲ್ಲ ಹಾಕೋತೀನಿ.
ಹ್ಞೂ ಮತ್ತು ಲವಂಗ ಮೆಣಸು ಒಂದು ಸ್ವಲ್ಪ ಚಕ್ಕಿ ಇವು ಒಂದು ಸ್ವಲ್ಪ ರೀ. ಮತ್ತು ಉಪ್ಪಿಟ್ಟು ಹಾಕ್ತೀನಿ ರೀ. ನಾ ಉಪ್ಪೊಂದು ಹಾಕಿಲ್ಲ ರೀ.
ಈಗ ನೋಡ್ರಿ ಇವ ನಾವು ನೀರಿನ ಜಾನ್ ಇಟ್ಟಿದ್ದ ನಿಂಬಿಕಾಯಿ ಅವಲ್ರಿ, ಮತ್ತೆ ನೀರು ಬಿಟ್ಟವ್ರಿ ಇವ. ಈ ರೀತಿ ಮತ್ತೊಂದು ಸರ್ತಿ ಜಾನ್ ಬಿಟ್ಟ ತೊಗೋತೀನಿ ರೀ. ಯಾಕಂದ್ರೆ ಇಲ್ಲಿ ಪಾಕ ಇರ್ತದೆ ರೀ, ಅದ್ರೊಳಗೆ ಕುದಿತಾವ ಇವನ್ನ. ಅದಕ್ಕೆ ಹಿಂಗೆ ನೀರು ಜಾನಿ ಇದಕ್ಕೆ ಹಾಕೊಂಬಿಡಮ್ರಿ. ನೋಡ್ರಿ ಮತ್ತಿಷ್ಟು ನೀರು ಬಿಟ್ಟು ಈಗ ಇವ ಪಾಕದೊಳಗೆ ಕುದಿಬೇಕ್ರಿ. ಈಗ ಈ ಪಾಕ ಎಲ್ಲ ನೋಡ್ರಿ ಹೀರ್ಕೊಳ್ಳುವಂಗ ಪಾಕದಾಗ ಕುದಿಬೇಕ್ರಿ. ಉಪ್ಪು ಹಾಕ್ತೇನೆ ರೀ ಈಗ. ನಾನು ಉಪ್ಪು ಹಾಕಿಲ್ಲ, ಮತ್ತು ನಾನು ಉಪ್ಪು ಹಾಕಿಲ್ಲ ಅಂತೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಉಪ್ಪು ಹಾಕ್ಬೇಕ್ರಿ ನಾನಿನ್ನ. ಬಿಜಾಪುರ್ ಉಪ್ಪಿನಕಾಯಿ ಮಾಡಾಕತ್ತೀನಿ ನೋಡ್ರಿ. ಇದಕ್ಕೆ ಎಣ್ಣೆ ಬೇಡ, ಏನು ಬೇಡ್ರಿ, ಎಣ್ಣೆ ಅದು ಏನು ಬೇಕಾಗಂಗಿಲ್ಲ ರೀ. ಪಾಪ ನಮ್ಮ ಸಮೂ ಮಕ್ಕೊಂಡೇನ್ರಿ, ಈಗಷ್ಟೇ ಎದ್ದು ಬಂದಾನ ನೋಡ್ರಿ. ಉಪ್ಪು ಹಾಕ್ಲತ್ತೀನಿ, ರುಚಿ ತಕ್ಕಷ್ಟು ನೋಡ್ಕೊಂಡ ಉಪ್ಪನ್ನ ಹಾಕೋಬೋದ್ರಿ. ಈಗ ಈ ಪಾಕದಾಗ ಹೆಂಗೆ ಕುದಿಬೇಕಂತಂದ್ರಿ ಇವ ಫುಲ್ ಸ್ವೀಟ್ ಸ್ವೀಟ್ ಆಗ್ಬೇಕ್ರಿ. ಸ್ವೀಟ ಹುಳಿ ಖಾರ ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ಆ ರೀತಿ ಕುದಿಬೇಕ್ರಿ ಈಗ ಇವು. ನೀರು ಒಂದಿರ್ಲಿ ಮನ್ಯಾಗ. ಈಗ ಹೆಂಗೆ ಕುದ್ದದ ಹೆಂಗೆ ಅಂತ ನೋಡಮ್ರಿ. ಮಸ್ತ್ ಸೂಪರಾಗಿ ರೆಡಿ ಆಗ್ಯದ್ರಿ ಇದು. ಬೆಲ್ಲದ ಪಾಕದಾಗಂತ್ರ ಮಸ್ತ್ ಕುದ್ದಾವ ನೋಡ್ರಿ ಇವ. ಅಂದ್ರೆ ಈಗ ಫುಲ್ ಸಾಫ್ಟ್ ಆಗಿವಲ್ರಿ ಅವು ನಾವು ಕುದಿಸಿದ್ಮೇಲೆ. ಈಗ ನೋಡ್ರಿ ಈ ರೀತಿ, ಯಾಕಂದ್ರೆ ಇದು ಪಾಕ ಕುಡ್ದ ಈ ರೀತಿ ಬಿರ್ಸಾಗ್ಬಿಟ್ಟವ್ರಿ ಈಗ ನೋಡ್ರಿ ಎಷ್ಟು ಚಂದ ಆಗ್ಯಾವ್ರಿ ಇವು. ಇದು ನೋಡ್ರಿ ಈ ರೀತಿ ಇಷ್ಟ ರಸ ಅದ ರೀ ಇದ್ರದ್ದು. ಈಗ ಕರೆಕ್ಟ್ ಹದವಾಗಿ ಕರೆಕ್ಟಾಗಿ ರೆಡಿ ಆಗ್ಯದ್ರಿ. ಈಗ ಉಪ್ಪಿನಕಾಯಿ ಬಿಜಾಪುರ್ ಸ್ಪೆಷಲ್ ಉಪ್ಪಿನಕಾಯಿ ರೆಡಿ ಆಗ್ಯದ ನೋಡ್ರಿ. ಈಗ ಒಂದು ಬಿಟ್ಟಲ್ರಿ ನಾನು ಇದಕ್ಕೆ. ಈಗ ತಾಯಿಗೆ ಕೊಡ್ತೀನಿ ರೀ ಬಿಜಾಪುರ್ ಸ್ಪೆಷಲ್. ಇಲ್ಲಿ ನೋಡ್ರಿ ಬಿಜಾಪುರದ ಸ್ಪೆಷಲ್ ಉಪ್ಪಿನಕಾಯಿ ರೆಡಿ ಆಯ್ತು ನೋಡ್ರಿ. ಈಗ ಇಲ್ಲಿ ನೋಡ್ರಿ ಬೆಲ್ಲದ ಉಪ್ಪಿನಕಾಯಿ ಈ ರೀತಿ ಒಂದ್ ಸ್ವಲ್ಪ ರಸ ಎಲ್ಲ ಬಿಡ್ಬೇಕ್ರಿ. ಇದೆಲ್ಲ ಏನ ಹೀರ್ಕೋತ್ರಿ ಇದು ನೋಡ್ರಿ. ಸ್ವೀಟ್ ಉಪ್ಪಿನಕಾಯಿ ಮಸ್ತ್ ಅಂದ್ರೆ ಮಸ್ತ್ ರೀ ಇದು.